ಉಪಾಧ್ಯಾಯ ಪರಮೇಷ್ಠಿಗಳಿದ್ದಾರೆ, ಸಾಮಾಯಿಕದಲ್ಲಿ ಕೂತ್ಕೊಂಡ್ರು. ಯಾವ ಗುಣಸ್ಥಾನ? ಏಳನೇ ಗುಣಸ್ಥಾನ. ಆಮೇಲೆ ಸಾಮಾಯಿಕದಲ್ಲಿ ಕೂತ್ಕೊಂಡ ನಂತರ ಶ್ರೇಣಿಯನ್ನು ಹತ್ತುವಂಥ ಅಪೇಕ್ಷೆ ಆಯಿತು. ಆವಾಗ ಯಾವ ಗುಣಸ್ಥಾನ? ಶ್ರೇಣಿಯನ್ನು ಹತ್ತೋದಿದೆ, ಉಪಾಧ್ಯಾಯ ಪದವನ್ನು ಬಿಡೋದು ಬೇಡ. ನೋಡ್ರಿ, ಯಾವಾಗ ಶ್ರೇಣಿ ಹತ್ತಾರೆ ಆವಾಗ ಉಪಾಧ್ಯಾಯ ಪದ ಇಲ್ಲ, ಆಚಾರ್ಯ ಪದ ಇಲ್ಲ. ಮತ್ತು ಯಾವಾಗ ಈ ಆಚಾರ್ಯ ಉಪಾಧ್ಯಾಯ ಪದದ ವಿಕಲ್ಪ ಇದೆ ಅಲ್ಲಿ ಶ್ರೇಣಿ ಇಲ್ಲ. ನಾನು ಉಪಾಧ್ಯಾಯ ಪರಮೇಷ್ಠಿ ಅಂದ ತಕ್ಷಣ ಕರ್ತ ಧರ್ತಾ ಭಾವಗಳು ಬಂದವು. ನಾನು ಕಲಿಯುತ್ತೇನೆ, ಕಲಿಸುವ ಜಿಮ್ಮೆದಾರಿಯೂ ನನಗಿದೆ, ಇದು ಉಪಾಧ್ಯಾಯ ಪದ. ನಾನು ರತ್ನತ್ರಯಧಾರಿ, ರತ್ನತ್ರಯದ ಮಾರ್ಗವನ್ನು, ಮೋಕ್ಷ ಮಾರ್ಗವನ್ನು ಸಾಧಿಸುತ್ತೇನೆ, ರತ್ನತ್ರಯಧಾರಿಗಳಿಗೆ ಮಾರ್ಗದರ್ಶನವನ್ನು ನೀಡುತ್ತೇನೆ, ದೀಕ್ಷೆ ಶಿಕ್ಷೆ ಮೊದಲಾದವುಗಳನ್ನು ಕೊಡುತ್ತೇನೆ. ಇದು ಆಚಾರ್ಯ ಪದ. ಇದು ಸವಿಕಲ್ಪ ಪದವೋ ಅಥವಾ ನಿರ್ವಿಕಲ್ಪ ಪದ? ಆಚಾರ್ಯ ಪದ ಸವಿಕಲ್ಪ ಪದ, ನಿರ್ವಿಕಲ್ಪ ಅಲ್ಲ. ಈ ಸವಿಕಲ್ಪ ಪದವನ್ನು ಇಟ್ಟುಕೊಂಡು ನಾವು ಹೆಚ್ಚಿಂದ ಹೆಚ್ಚು ಆರನೇ ಏಳನೇ ಆರನೇ ಏಳನೇ ಗುಣಸ್ಥಾನವನ್ನೇ ಮಾಡ್ತಾ ಇರ್ಬೋದು. ಆರರಿಂದ ಏಳು, ಏಳರಿಂದ ಆರು, ಆರರಿಂದ ಏಳು, ಏಳರಿಂದ ಆರು, ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ತಿ ಮಾಡ್ಕೊಳ್ತಾ ಇರಬೇಕು.
ಅಲ್ಲಿ ಗಣಧರ್ಗಳಿಗ್ರಿ.
ನೋಡಿ, ಏಳನೇ ಗುಣಸ್ಥಾನದಲ್ಲಿ ಎರಡು ಭೇದ ಮಾಡ್ತಾರೆ ಮತ್ತೆ. ಒಂದು ಪ್ರವೃತ್ತಿ ರಹಿತ, ಇನ್ನೊಂದು ಪ್ರವೃತ್ತಿ ಸಹಿತ. ಪ್ರವೃತ್ತಿ ಸಹಿತ ಆಚಾರ್ಯ ಪದ ಅಂತಂದ್ರೆ, ಪ್ರವೃತ್ತಿ ಸಹಿತವಾದ ಏಳನೇ ಗುಣಸ್ಥಾನದ ಆಚಾರ್ಯ ಪದ ಅಂತಂದ್ರೆ ಸವಿಕಲ್ಪ. ಪ್ರವೃತ್ತಿ ರಹಿತ ಏಳನೇ ಗುಣಸ್ಥಾನದ ಆಚಾರ್ಯ ಪದ ಅಂತಂದ್ರೆ ಅದು ನಿರ್ವಿಕಲ್ಪ, ಉಪಾಧಿರಹಿತ. ಆಚಾರ್ಯ ಪರಮೇಷ್ಠಿಗಳು ಸಾಮಾಯಿಕವನ್ನು ಮಾಡುವಾಗ ಈ ಆಚಾರ್ಯ ಪದವನ್ನು ಬದಿಗಿಟ್ಟು ಮಾಡ್ತಾರೆ. ಶಿಷ್ಯರ ವಿಕಲ್ಪವನ್ನು ಅವರು ಪ್ರವೃತ್ತಿಯ ಅವಸ್ಥೆಯಲ್ಲಿ ಮಾತ್ರ ಸ್ವೀಕಾರ ಸ್ವೀಕಾರ ಮಾಡ್ತಾರೆ. ಪ್ರವೃತ್ತಿಯ ಅವಸ್ಥೆಯಲ್ಲಿ ಮಾತ್ರ ಸ್ವೀಕಾರ ಮಾಡೋದು. ನಿರ್ವಿಕಲ್ಪ ಅವಸ್ಥೆಯಲ್ಲಿ ಸಾಮಾಯಿಕ ಮಾಡುವಾಗ ಶಿಷ್ಯರ ವಿಕಲ್ಪವನ್ನು ಮಾಡ್ತಾರೇನು? ಸಾಮಾಯಿಕ ಇದ್ದಾಗಲೂ ನಿಮಗೆ ಪ್ರಾಯಶ್ಚಿತ್ತ ಕೊಡೋದಾಗ್ಲಿ ದೀಕ್ಷಾ ಕೊಡೋದಾಗ್ಲಿ ಮಾಡ್ತಾರೇನು? ಇಲ್ಲ. ಈ ಕ್ರಿಯೆ ಇಲ್ಲ. ಈ ಕ್ರಿಯೆಯ ವಿಕಲ್ಪವೂ ಕೂಡ ಅವರಿಗೆ ಇರುವುದಿಲ್ಲ. ಆದ್ದರಿಂದ ಆಚಾರ್ಯ ಪರಮೇಷ್ಠಿಗಳು ಸಾಮಾಯಿಕ ಕಾಲದಲ್ಲಿ ಸಾಧು ಪರಮೇಷ್ಠಿಗಳು
ಸಾಧು
ಮತ್ತು ವಿಕಲ್ಪ ಅವಸ್ಥೆಯಲ್ಲಿ ಅವರು ಆಚಾರ್ಯರು.
ಬಿಟ್ಟ ಮೇಲೆ ಸಾಧು
ಆಚಾರ್ಯರಿಗೆ ಕೇವಲ ಜ್ಞಾನದ ಉತ್ಪತ್ತಿ ಇಲ್ಲ. ಉಪಾಧ್ಯಾಯರಿಗೆ ಕೇವಲ ಜ್ಞಾನದ ಉತ್ಪತ್ತಿ ಇಲ್ಲ. ಎಲ್ಲಿಯ ತನಕ ಆತ್ಮಾನುಭೂತಿ ಆಗುವುದಿಲ್ಲವೋ, ಎಲ್ಲಿಯ ತನಕ ನಿರ್ವಿಕಲ್ಪ ಸಮಾಧಿ ಮರಣದಲ್ಲಿ ತೊಡಗುವುದಿಲ್ಲವೋ ಅಲ್ಲಿಯ ತನಕ ಅವರು ಆಚಾರ್ಯರು. ಮತ್ತು ಯಾವಾಗ ಅವರು ನಿರ್ವಿಕಲ್ಪ ಅವಸ್ಥೆಯನ್ನು ಧಾರಣ ಮಾಡಿ ಶಿಷ್ಯರ ವಿಕಲ್ಪವನ್ನು ಬಿಟ್ಟು ದೀಕ್ಷೆ ಶಿಕ್ಷೆ ಕೊಡ್ತಕ್ಕಂತಹ ಉಪಾಧಿಯ ವಿಚಾರವನ್ನು ಬಿಟ್ಟು ನಾನು ನನ್ನ ರತ್ನತ್ರಯ ನಿರ್ವಿಕಲ್ಪ ರತ್ನತ್ರಯವನ್ನು ನಿರ್ವಿಕಲ್ಪ ಆತ್ಮಸ್ವರೂಪವನ್ನು ಸಾಧಿಸಿಕೊಳ್ಳುತ್ತೇನೆ ಅಂತ ಹೇಳಿ ಅವರು ತಮ್ಮ ಆತ್ಮಸ್ವರೂಪದಲ್ಲಿ ತೊಡಗುತ್ತಾರೋ ಆವಾಗ ಆವಾಗ ಅವರು ಆಚಾರ್ಯರಲ್ಲ, ಅವರು ಸಾಧು ಪರಮೇಷ್ಠಿಗಳು. ಜೈನ ಧರ್ಮ ಬಹಳ ಸೂಕ್ಷ್ಮ, ಭಾವಲಿಂಗ ಪ್ರಕಟ ಆಗಿದೆ. ಆಚಾರ್ಯ ಪರಮೇಷ್ಠಿಗಳಿದ್ದಾರೆ, ಬಹಿರಂಗ ಪರಿಗ್ರಹ ಯಾವುದಿಲ್ಲ, ಅಂತರಂಗ ಪರಿಗ್ರಹನೂ ಯಾವುದಿಲ್ಲ. ಆದರೂ ಕೂಡ ಐದನೇ ಆರನೇ ಏಳನೇ ಗುಣಸ್ಥಾನದಲ್ಲಿ ಇವರು ಆಚಾರ್ಯರು. ಇವರಿಗೆ ಆತ್ಮಾನುಭೂತಿ ಇಲ್ಲ. ಆತ್ಮಾನುಭೂತಿ ನಿರ್ವಿಕಲ್ಪ ಅವಸ್ಥೆಯಲ್ಲಿ ಆಗುತ್ತೆ. ಸವಿಕಲ್ಪ ಅವಸ್ಥೆಯಲ್ಲಿ ಆತ್ಮಾನುಭೂತಿ ಇಲ್ಲವೇ ಇಲ್ಲ. ಮತ್ತೊಬ್ಬರ ಕಲ್ಯಾಣದ ವಿಕಲ್ಪ ಇದು ಶುಭಭಾವ, ಶುಭಾನುರಾಗ. ಶಿಷ್ಯರ ಮೇಲೆ ಮಾಡುವಂತಹ ಕೃಪೆ, ದಯೆ, ಇದು ರಾಗಸಹಿತ ಅವಸ್ಥೆ, ಸರಾಗ ಅವಸ್ಥೆ.
ಸವಿಕಲ್ಪ ಅವಸ್ಥೆ. ಯಾವ ರಾಗ? ಶುಭಾನುರಾಗ. ಶಿಷ್ಯರ ಮೇಲೆ ದಯೆಯನ್ನು ಮಾಡತಕ್ಕಂಥ, ಅನುರಾಗವನ್ನು ಮಾಡತಕ್ಕಂತಹ ವಿಕಲ್ಪ ಭಾವ, ಇದು ಸವಿಕಲ್ಪ ಅವಸ್ಥೆ. ಈ ಸವಿಕಲ್ಪ ಅವಸ್ಥೆಯಲ್ಲಿ ಆತ್ಮಕಲ್ಯಾಣ ವ್ಯವಹಾರಿಕವಾಗಿ ವ್ಯವಹಾರ ಮೋಕ್ಷ ಮಾರ್ಗದ ರೂಪದಲ್ಲಿ ತಾವು ಮಾಡ್ಕೊಳ್ತಿರ್ತಾರೆ, ಮತ್ತೊಬ್ಬರಿಗೂ ಮಾಡಿಸ್ತಾರೆ. ಆದರೆ ಯಾರಿಗೆ ಮಾಡಿಸ್ತಾರೆ ಆವಾಗ ಅವರಿಗೂ ನಿರ್ವಿಕಲ್ಪ ಅವಸ್ಥೆ ಇಲ್ಲ, ಯಾರು ಮಾಡ್ತಾರೆ ಅವರಿಗೂ ನಿರ್ವಿಕಲ್ಪ ಅವಸ್ಥೆ ಇಲ್ಲ. ಸಾಮಾಯಿಕಕ್ಕೆ ಕೂತಾಗ ಶಿಷ್ಯರು ಸಾಮಾಯಿಕದಲ್ಲಿ ಕೂತ್ಕೊಂಡ್ರು, ಗುರುಗಳು ಸಾಮಾಯಿಕದಲ್ಲಿ ಕೂತ್ಕೊಂಡ್ರು. ಆವಾಗ ಇಬ್ಬರಿಗೂ ಸಾಧು ಅವಸ್ಥೆ ಬಂತು. ನಮೋ ಲೋಯೇ ಸೌವಸಾಹುನಂ ಅಂದಾಗ ಎಷ್ಟು ಗುಣಸ್ಥಾನಗಳಲ್ಲಿರುವ ಮುನಿಗಳಿಗೆ ನಮಸ್ಕಾರ ಆಯಿತು? ಆರನೇ, ಏಳನೇ, ಎಂಟನೇ, ಒಂಬತ್ತನೇ, ಹತ್ತನೇ, ಹನ್ನೊಂದನೇ, ಹನ್ನೆರಡನೇ ಗುಣಸ್ಥಾನದವರೆಗಿನ ಸಾಧುಗಳಿಗೆ ನಮಸ್ಕಾರ ಆಯಿತು. ಆಚಾರ್ಯರಿಗೆ ಎರಡೇ ಗುಣಸ್ಥಾನಗಳಿವೆ, ಸಾಧುಗಳಿಗೆ ಒಂಬತ್ತು ಗುಣಸ್ಥಾನ. ಎಷ್ಟು? ಯೋ ಎಂಟು, ಏಳು ಗುಣಸ್ಥಾನಗಳಿವೆ, ಏಳು ಗುಣಸ್ಥಾನಗಳಿವೆ. ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಏಳು ಇವೆ.
ಗುರುಗಳಿಗಿಂತ ಮುಂಚೆ ಶಿಷ್ಯರು ಮೋಕ್ಷಕ್ಕೆ ಹೋಗ್ಬೋದು.
ಗುರುಗಳಕ್ಕಿಂತ ಶಿಷ್ಯರು ಮೊದಲು ಮೋಕ್ಷಕ್ಕೆ ಹೋಗ್ಬೋದು.
ಹಿಂಗೆ ಉದಾಹರಣೆ.